ರಾಜ್ಯದ ವಿವಿಧೆಡೆ ಹಿಂದೂಗಳ ಸಂಪ್ರದಾಯ ಸಂಸ್ಕೃತಿಗಳ ಮೇಲೆ ಆಗುತ್ತಿರುವ ದೌರ್ಜನ್ಯವನ್ನು ಖಂಡಿಸಿ ಕುಮಟಾದ ತಾಲೂಕು ಆಡಳಿತ ಸೌಧದ ಎದುರು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯಲ್ಲಿ ಹೋರಾಟಗಾರ ಎಂಜಿ ಭಟ್ ಮಾತನಾಡಿ, ಹಿಂದೂಗಳು ಒಂದಾಗದಿದ್ದರೆ ಮುಂದೆ ಉಳಿಗಾಲವಿಲ್ಲ. ಅದೆಷ್ಟೋ ಕೃತ್ಯಗಳ ಮೂಲಕ ಹಿಂದೂಗಳ ಸಂಸ್ಕೃತಿ ಸಂಪ್ರದಾಯಕ್ಕೆ ಧಕ್ಕೆಯನ್ನ ಉಂಟು ಮಾಡುತ್ತಿದ್ದಾರೆ. ಇದು ಹಿಂದೂಗಳು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾದ ಸಮಯ. ಇಲ್ಲದಿದ್ದರೆ ಹಿಂದೂಗಳ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ನಡೆಯುತ್ತಲೇ ಹೋಗುತ್ತದೆ. ನಮ್ಮನ್ನು ಒಡೆಯುವುದರ ಮೂಲಕ ಹಾಗೂ ಹಿಂದೂ ಸಂಸ್ಕೃತಿ ಸಂಪ್ರದಾಯವನ್ನು ಸಂಸ್ಕೃತಿಯನ್ನ ಹಾಳು ಮಾಡಿ ಸಂಪೂರ್ಣ ಧರ್ಮದ ಅವನತಿಗೆ ಹುನ್ನಾರ ನಡೆದಿದೆ. ಅದನ್ನು ತಡೆಯಲೇಬೇಕು ಎಂದು ಹೇಳಿದರು.
ಹೇಳ್ತಾರೆ, ಏನ್ರಿ ನಿಮ್ಮ ಧರ್ಮ ಬೇರೆ ನಮ್ಮ ಧರ್ಮ ಬೇರೆ ಅಂತ. ಆಗ ಅವ್ರು ಹೇಳ್ತಾರೆ, ಇಲ್ಲ ರೀ ನಿಮ್ಮ ಧರ್ಮದಲ್ಲಿ ನೋಡ್ರಿ, ನೀವು ಒಂದು ಮೆಸೇಜ್ ಹಾಕ್ರಿ ಹಿಂಗ್ ಸೇರ್ಬೇಕು ಅಂತ, ಒಂದು ಅರ್ಧ ತಾಸು ತಗೊಳ್ರಿ, ಒಂದ್ ತಾಸು ತಗೊಳ್ರಿ, ಎಷ್ಟು ಜನ ಬರ್ಬೋದ್ರಿ? ಒಂದು ಹತ್ತು ಇಪ್ಪತ್ತು ಜನ ಬರ್ಬೋದು ಹಿಂದೂಗಳು. ನಮ್ಮ ಧರ್ಮದಲ್ಲಿ ಹಾಗಲ್ಲ, ಒಂದು ಮೆಸೇಜ್ ಹಾಕ್ರೆ ಒಂದು ಗಂಟೆ ನಾವು ಎರಡ್ ಸಾವಿರ ಜನ ಸೇರಿಸ್ತೀವಿ ಅಂತ. ಇದು ಅವ್ರ ತಾಕತ್ತು. ಇದು ನಮ್ಮಲ್ಲಿ ಬರ್ತದ. ಇದು ಈ ತಾಕತ್ತು ಎಲ್ಲಿವರೆಗೆ ಬರೋದಿಲ್ಲ, ನಮ್ಮ ಧರ್ಮ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಬಂದಂತ ಎಲ್ಲ ಧರ್ಮಾಭಿಮಾನಿಗಳಲ್ಲಿ ಇವತ್ತು ಬಂದಂತ ಎಲ್ಲ ಧರ್ಮ ಧರ್ಮಾಭಿಮಾನಿಗಳಿಗೆ ನಾನು ನಿಜವಾಗ್ಲೂ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಒಂದು ಮೆಸೇಜ್ಗೆ ನೀವೆಲ್ಲ ಬಂದಿದ್ದೀರಿ, ತುಂಬಾ ಸಂತೋಷ ನಮಗೆ. ಆದರೆ ಆದರೆ ಈ ಒಂದು ಧರ್ಮ ಜಾಗೃತಿ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಬಾರದು, ನಮ್ದು ಇವತ್ತಿಂದ ಆರಂಭ ಆಗಬೇಕು. ಯಾಕೆಂತಂದ್ರೆ ನಮ್ಮ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಮೂಲ ಮೂಲೆಯಲ್ಲಿ ಮಕ್ಕಳಿಗೆ ಧರ್ಮದ ಬಗ್ಗೆ ಅಭಿಮಾನವನ್ನ ಕೊಡಬೇಕಾಗಿದೆ. ನಾವು ನಾವು ನಮ್ಮ ಮಕ್ಕಳಿಗೆ ಇವತ್ತು ಧರ್ಮದ ಸಂಸ್ಕಾರವನ್ನು ಕೊಡ್ತಾ ಇಲ್ಲ. ನಾನು ಹೇಳಿದೆಲ್ಲ, ಜನ್ಮನ ಜಾಯತೆ ಶೂದ್ರ ಸಂಸ್ಕಾರ ದ್ವಿಜ ಮುಚ್ಚತೆ ಅಂತೇಳಿ. ಅಂದ್ರೆ ಯಾವ ಮನು ಯಾವ ಮನುಷ್ಯ ಹುಟ್ಟುತ್ತಾನೋ ಹುಟ್ಟಿದಾಗ್ಲೆಲ್ಲ ಶೂದ್ರನಾಗಿ ಇರ್ತಾನೆ, ಅವನಿಗೆ ಸಂಸ್ಕಾರ ಇರೋದಿಲ್ಲ. ಯಾವಾಗ ಉಪನಯನ ಅಂತ ಆಯ್ತೋ ಆವಾಗ ಸಂಸ್ಕಾರ ಬರ್ತದೆ. ಯಾರು ಬೇಕಾದ್ರೂ ಮಾಡ್ಕೋಬಹುದು ಆ ಉಪನಯನನ. ಆ ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೆ ನಾವು ಕೊಡಬೇಕಾಗಿದೆ. ನಮ್ಮ ಧರ್ಮ ಉಳಿಬೇಕು ಅಂತ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕೊಡಬೇಕಾಗಿದೆ.
ಹಿಂದೂ ಸಂಸ್ಕೃತಿ ಸಂಸ್ಕಾರ ಮುರಿಯಬೇಕು ಎಂಬ ಉದ್ದೇಶಕ್ಕೆ ಬೀದರ್, ಧಾರವಾಡ, ತೀರ್ಥಹಳ್ಳಿ, ಶಿವಮೊಗ್ಗ ಮುಂತಾದ ಕಡೆಗಳಲ್ಲಿ ಜನಿವಾರ ತೆಗೆಸುವಂತಹ ವರ್ತನೆ ನಡೆಯುತ್ತಿರುವುದರ ಹಿಂದೆ ಯಾವುದೋ ಬಲವಾದ ಕಾಣದ ಕೈಗಳ ಕೈವಾಡವಿದೆ. ಪಶ್ಚಿಮ ಬಂಗಾಳ, ಬಾಂಗ್ಲಾ, ಪಾಕಿಸ್ತಾನದಲ್ಲಿ ಹಿಂದೂಗಳ ಕಗ್ಗೊಲೆ, ಅತ್ಯಾಚಾರ ನಡೆಯುತ್ತಿದೆ. ಅಂತಹ ಪರಿಸ್ಥಿತಿ ಎಲ್ಲ ಕಡೆ ಬರುವವರೆಗೂ ಕಾಯುತ್ತಿರಬೇಡಿ. ಧರ್ಮ ರಕ್ಷಣೆಗೆ ನಾವೆಲ್ಲರೂ ಒಂದಾಗಿ ಹೋರಾಡಬೇಕಾಗಿದೆ.
ಪರೀಕ್ಷೆಗೆ ಮತ್ತು ನೌಕರಿಗಾಗಿ ನಡೆಯುವಂತ ಸಿ ಟಿ ಪರೀಕ್ಷೆ ಹೋಗಬೇಕಾದ್ರೆ ನಮ್ಮ ಮಹಿಳೆಯರು ಕಿವಿಯೋಲೆಯನ್ನ, ಕೈ ಬಳೆಯನ್ನ, ಮಾಂಗಲ್ಯವನ್ನು ಕೂಡ ತೆಗೆದಿಟ್ಟು ಹೋಗ್ಬೇಕಾಗ್ತದೆ. ಇದು ಕಾನೂನಲ್ಲಿ ಸಿಂಧುವಾಗಿದೆ, ಮಾಡಿದ್ದಾರೆ ಅವರು.
ಜನವಾರ ಇರ್ಲಿಲ್ಲ, ಹಾಗಾಗಿ ಅವರು ಸ್ವಲ್ಪ ಸುಮ್ಮನಿದ್ದಾರೆ. ಬಿಟ್ರೆ ಈ ಜನವಾರಕ್ಕೆ ಕೈ ಯಾಕೆ ಹಚ್ಚಿದ್ರು ಅಂತಂದ್ರೆ, ಈ ಜನವಾರ ಅನ್ನೋದು ಯಾವುದೋ ಒಂದು ಜಾತಿ ಸೂಚಕವಾದಂತಹ ಒಂದು ಇದಲ್ಲ. ಅದು ನಮ್ಮ ಹಿಂದೂ ಸಮಾಜದಲ್ಲಿ ಇಪ್ಪತ್ತು ಜಾತಿಯವರು ಜನವಾರ ಅಂತ ಕೊಡ್ತಾರೆ. ಜನವಾರ ಅಂತಂದ್ರೆ ಅದು ಸಂಸ್ಕಾರ ಕೊಡೋದು. ಅದು ಅಂದ್ರೆ ಇವ್ರು ನಮ್ಮ ಹಿಂದೂ ಧರ್ಮದ ಮೂಲಕ್ಕೆ ಬುಡಕ್ಕೆ ಕೈ ಹಚ್ಚಿದ್ದಾರೆ ಇವರು. ಹಾಗಾಗಿ ಈ ಸಂಸ್ಕಾರವನ್ನ ಮಾಡ್ಕೋಬಾರ್ದು ಮುಂದಿನ ದಿವಸದಲ್ಲಿ. ಅಂದ್ರೆ ನಮ್ಮ ಸಂಪ್ರದಾಯಗಳನ್ನ ಮುರಿಬೇಕು, ನಮ್ಮ ಸಂಪ್ರದಾಯಗಳನ್ನ ತುಳಿಬೇಕು ಅಂತಾನೆ ಅವ್ರು ಹೊರಟಿದ್ದಾರೆ. ಇದು ಏನು ಮಾಡಿದ್ದಾರೆ ಅಂತಂದ್ರೆ, ಇದು ಎಲ್ಲೋ ಬೇಕು ಅಂತ ಎಲ್ಲೋ ಒಂದ್ ಕಡೆಗೆ ಅಕಸ್ಮಾತ್ ಆಗಿ ಆಗಿದ್ದಂತ ಘಟನೆ ಖಂಡಿತ ಅಲ್ಲ ಇದು. ಅಕಸ್ಮಾತ್ ಆಗಿ ಯಾವುದೋ ಒಬ್ಬ ಅಧಿಕಾರಿ ಮಾಡಿದಾನೆ ಅಂತ ಹೇಳಿದ್ರೆ, ಯಾವುದೋ ಒಂದು ಕೇಂದ್ರದಲ್ಲಿ ಒಬ್ಬ ಅಧಿಕಾರಿ ಒಂದು ನಾಲ್ಕಾರು ಹುಡುಗರಿಗೆ ತಡಿಬೋದಿತ್ತು, ಜನವಾರ ತೆಗೆಸಬಹುದಿತ್ತು. ಆದ್ರೆ ಇದು ಏಕಕಾಲದಲ್ಲಿ ಧಾರವಾಡದಲ್ಲಾಗಿದೆ, ಶಿವಮೊಗ್ಗದಲ್ಲಾಗಿದೆ, ತೀರ್ಥಹಳ್ಳಿಯಲ್ಲಾಗಿದೆ, ಬೀದರ್ದಲ್ಲಾಗಿದೆ, ನೆನ್ಪಿಟ್ಕೋಬೇಕು, ಸಾಗರದಲ್ಲೂ ಕೂಡ ಆಗಿದೆ. ಹಾಗಾಗಿ ಇದು ಪೂರ್ವ ನಿಯೋಜಿತವಾದಂತಹ ಕೃತ್ಯ ಇದು. ಇದಕ್ಕೆ ಯಾವುದೋ ಒಬ್ಬ ಹಿರಿಯ ಅಧಿಕಾರಿಯ ಶಾಮೀಲಿದ್ದಾರೆ, ಅರ್ಥಾತ್ ಸರ್ಕಾರವೇ ಶಾಮೀಲಿದೆ ಇದಕ್ಕೆ. ಅಂದ್ರೆ ಇವರು ಟಚ್ ಮಾಡಿ ನೋಡಿದ್ದಾರೆ, ಯಾವುದೋ ಒಂದು ಹಿಂದೂಗಳ ಸಂಪ್ರದಾಯವನ್ನ ನಾವು ಮೆಟ್ಟಿದ್ರೆ, ಈ ಹಿಂದೆ ಮಾಡಿದ್ರು ಅವರು ಮಾಂಗಲ್ಯವನ್ನ ಕಳಚಿಟ್ಟು ಹೋಗ್ಬೇಕು ಅಂತ. ಇವತ್ತೊಬ್ಬ ತಾಯಿ ಹೇಳ್ತಾ ಇದ್ಲು, ನಾನು ಎಕ್ಸಾಮ್ ಬರಿಬೇಕಾದ್ರೆ ಮಾಂಗಲ್ಯವನ್ನ ಕಳಚಿಟ್ಟೆ, ಆಗ ನನಗೆ ಇಷ್ಟು ದುಃಖ ಆಯ್ತು ಅಂತಂದ್ರೆ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ, ಎಕ್ಸಾಮ್ ಬೇಡ ಅನ್ಸ್ಬಿಡ್ತು ನನಗೆ ಅಂತ. ಅಂದ್ರೆ ನಮ್ಮ ಇಡೀ ಧರ್ಮ ಭಾವನೆಗಳ ಮೇಲೆ ನಿಂತ್ಕೊಂಡಿದೆ. ನಮ್ಮ ಈ ಧಾರ್ಮಿಕ ಭಾವನೆಗೆ ಧಕ್ಕೆ ಬಂದಿದೆ ಇವತ್ತು. ಇದು ಕೇವಲ ಯಾವುದೋ ಒಂದು ಜಾತಿಗೆ ಸೀಮಿತವಾಗಿಲ್ಲ. ಇವತ್ತು ಇಡೀ ನಮ್ಮ ಹಿಂದೂ ಸಮಾಜವನ್ನ ಒಡೆದು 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 ಸಣ್ಣ ಸಣ್ಣ ಜಾತಿಗಳಾಗಿ ಒಡೆದು ಒಂದೊಂದು ಜಾತಿಯನ್ನಾಗಿ ಹೊಡಿತಾ ಬರ್ತಾರೆ ಅವರು. ನೆಕ್ಸ್ಟ್ ಈಗ ನಾವು ಪಶ್ಚಿಮ ಬಂಗಾಳದಲ್ಲಿ ನೋಡ್ತಾ ಇದ್ದೇವೆ. ಪಶ್ಚಿಮ ಬಂಗಾಳದಲ್ಲಿ ಮುಸ್ಲಿಮರ ಸಂಖ್ಯೆ ಹೆಚ್ಚಾಗಿದ್ರಿಂದ ಅಲ್ಲಿ ನಮ್ಮ ಹಿಂದೂಗಳನ್ನ ಒಕ್ಕಲಬಿಸ್ತಾ ಇದ್ದಾರೆ, ಬಡದು ಬಡದು ಸಾಯಿಸ್ತಾ ಇದ್ದಾರೆ, ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ರಸ್ತೆಗೆ ಎಸೆತಾ ಇದ್ದಾರೆ. ಇಂತಹ ಪರಿಸ್ಥಿತಿ ನಮ್ಮ ಭಾರತ ದೇಶದಲ್ಲಿದೆ. ಬಾಂಗ್ಲಾದಲ್ಲಿ ಬೇರೆ, ಪಾಕಿಸ್ತಾನದಲ್ಲಿ ಬೇರೆ. ಅಂದ್ರೆ ನಾವು ಇವತ್ತು ಹೆಂಗೆ ವಿಚಾರ ಮಾಡಬೇಕಾಗಿದೆ ಅಂತಂದ್ರೆ, ಇನ್ನು ಆಕ್ಚುಲಿ ನಾವು ಇವತ್ತು ನೋಡಿದ್ರೆ ಇವತ್ತಿನ ಸಂಖ್ಯೆಯಲ್ಲಿ ನಾವು ಕನಿಷ್ಠ ಒಂದು
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ನಾಲ್ಕು ದಿನಗಳ ಹಿಂದೆ ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದ ದುರ್ಘಟನೆ ನಡೆದಿದೆ. ಇದಕ್ಕೆ ಕಾರಣ ಸರ್ಕಾರ. ಒಂದು ಕಡೆ ಆಗಿದ್ದರೆ ಯಾವುದೋ ಒಬ್ಬ ದುಷ್ಟ ಅಧಿಕಾರಿ ಮಾಡಿದ ಎನ್ನಬಹುದಿತ್ತು. ಆದರೆ ಹಲವು ಕಡೆ ಈ ಘಟನೆ ನಡೆದಿದೆ. ಇದು ಸರ್ಕಾರದ ಹಿಂದೂ ಧರ್ಮವನ್ನ ಕೆಣಕಿ ನೋಡಿ ಹಂತ ಹಂತವಾಗಿ ನಾಶ ಮಾಡಲು ನಡೆಸಿದ ಸಂಚು. ಸರ್ಕಾರದ ಈ ಕ್ರಮವನ್ನ ನಮ್ಮ ಪಕ್ಷ ಮತ್ತು ನಾವೆಲ್ಲ ವಿರೋಧಿಸುತ್ತಿದ್ದೇವೆ. ಇಂತಹ ಘಟನೆಯನ್ನ ನಾನು ಈ ಹಿಂದೆಯೂ ವಿರೋಧಿಸಿದ್ದು, ಮುಂದೆಯೂ ವಿರೋಧಿಸುತ್ತೇನೆ. ಇಂತಹ ಧರ್ಮ ವಿರೋಧಿ ಕಾರ್ಯ ಮಾಡುವವರನ್ನ ಹೆಡೆಮುರಿ ಕಟ್ಟಬೇಕಾದ ಅವಶ್ಯಕತೆ ಇದೆ ಎಂದು ಹೇಳಿದರು.
ಧಾರವಾಡದಲ್ಲಿ ಈ ನಾಲ್ಕು ಕ್ಷೇತ್ರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಜನವಾರಗಳನ್ನ ತೆಗೆದು ತೆಗೆಯುವಂತ ಒಂದು ಕೆಟ್ಟ ಕೃತ್ಯವನ್ನ ಇವತ್ತು ಮಾಡಿದ್ದು ಸರ್ಕಾರ ಎನ್ನುವಂಥದ್ದನ್ನ ನಾನು ಹೇಳ್ಬೇಕಾಗ್ತದೆ. ಇಲ್ಲದೆ ಇದ್ರೆ ಕೇವಲ ಒಂದ್ ಕಡೆ ಯಾರೋ ಒಬ್ಬನೋ ದುಷ್ಟ ಮನುಷ್ಯ ಮಾಡ್ತಿದ್ದ ಅನ್ನುವಂಥದ್ದನ್ನ ನಾವು ಹೇಳ್ಬೋದು. ಈಗ ಇದನ್ನ ಈಗ ಹೇಳಿದಾಗೆ ಒಂದ್ ಕಡೆ ಎಲ್ಲೋ ನಾವು ಹಿಂದೂ ಧರ್ಮದವ್ರ ಮೇಲೆ ಒಂದು ಸಂಪ ಟಚ್ ಮಾಡುದು ಏನಾಗ್ತದೆ ಅನ್ನುವಂಥದ್ದನ್ನ ನೋಡುದು.
ನೋಡಿ ಮತ್ತೆ ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಂಥ ಕೆಲಸಗಳನ್ನ ಮಾಡ್ತಾ ಹೋಗಿ ನಮ್ಮ ಧರ್ಮವನ್ನ ಇಲ್ಲದೇ ಇದ್ದ ಹಾಗೆ ಮಾಡುವಂಥದ್ದು ಈಗ ನಡೀತಾ ಇರುವಂಥದ್ದು. ಇಡೀ ಜಗತ್ತಿನಲ್ಲಿ ಹಿಂದೂಗಳು ಇರುವುದು ಕೇವಲ ನಮ್ಮ ಭಾರತದಲ್ಲಿ ಮಾತ್ರ ಅನ್ನುವಂಥದ್ದನ್ನ ನಾವೆಲ್ಲರೂ ತಿಳ್ಕೊಂಡಂಥದ್ದು. ಆದ್ರೆ ಇವತ್ತು ನಮ್ಮ ಧರ್ಮದವರಿಗೆ ಇವತ್ತು ಅನ್ಯಾಯ ಆಗ್ತಾ ಇದ್ದುದನ್ನ ನಾವು ಕಣ್ಣಾರೆಯಾಗಿ ನಾವು ಎಲ್ಲ ಕಡೆ ಪ್ರತಿಯೊಂದು ಕಡೆ ನಾವು ನೋಡ್ತಾನೆ ಬರ್ತಾ ಇದ್ದೇವೆ. ಅದರಲ್ಲೂ ಈ ಜನವಾರ ಧರಿಸಿದಂತ ಪ್ರಾಮಾಣಿಕವಾದಂತ ಒಂದು ಸಮಾಜದವರು, ಮುಗ್ಧ ಸಮಾಜ, ಅವರನ್ನ ತಡೆದು ಅವರ ಜನಿವಾರವನ್ನ ತೆಗೆಯುವಂತ ಒಂದು ಹೇಯ ಕೃತ್ಯವನ್ನ ಮಾಡಿದಿದ್ರೆ ಈ ಸರ್ಕಾರ.
ಜಿಐ ಹೆಗಡೆ ಮೂರೂರು ಮಾತನಾಡಿ, ಪರೀಕ್ಷೆ ಎದುರಿಸಿ ಸಿಇಟಿಯಲ್ಲಿ ಉತ್ತಮ ಪಡೆಯುವ ಉದ್ದೇಶದಿಂದ ತೆರಳಿದ ವಿದ್ಯಾರ್ಥಿಗಳ ಮೇಲೆ ರಾಜ್ಯದ ವಿವಿಧೆಡೆಗಳಲ್ಲಿ ಮಾನಸಿಕ ದೌರ್ಜನ್ಯ ನಡೆಸಿದ ಅಧಿಕಾರಿಗಳ ವರ್ತನೆಯ ಹಿಂದೆ ಸರ್ಕಾರದ ಕೈವಾಡವಿದೆ. ಸರ್ಕಾರದ ಮೌಖಿಕ ಆದೇಶದಂತೆ ಅಧಿಕಾರಿಗಳು ಈ ರೀತಿ ವರ್ತಿಸಿದಂತೆ ಭಾಸವಾಗುತ್ತಿದೆ. ಹಿಂದೂ ಸಂಸ್ಕಾರ ಸಂಸ್ಕೃತಿಯನ್ನ ವಿರೋಧಿಸುವ ಸರ್ಕಾರದ ಜನಿವಾರ ತೆಗೆಸುವ, ಮೂಗುತಿ ತೆಗೆಸುವ ಕ್ರಮವನ್ನ ಖಂಡಿಸುತ್ತಿದ್ದೇವೆ. ಪ್ರಜಾಪ್ರಭುತ್ವದಲ್ಲಿ ಸದೃಢ ವಿರೋಧ ಪಕ್ಷ ಇರಬೇಕು. ಈ ಬಗ್ಗೆ ವಿರೋಧಿಸಿ ವಿರೋಧ ಪಕ್ಷದ ಯಾವುದೇ ಮುಖಂಡರು ಹೇಳಿಕೆ ನೀಡಿಲ್ಲ. ಎಲ್ಲಾ ಹಿಂದೂಗಳು ಒಗ್ಗಟ್ಟಾಗಿ ಈ ಘಟನೆಯ ವಿರುದ್ಧ ಹೋರಾಟ ಮಾಡಬೇಕು ಎಂದು ಹೇಳಿದರು.
ಸರ್ಕಾರದ ಕೈವಾಡ ಇದ್ದೇ ಇರ್ತದೆ. ಯಾಕೆಂದ್ರೆ ಸರ್ಕಾರ ಹೇಳ್ದೇನೆ ಯಾವುದು ನಡೆಯುವುದಿಲ್ಲ. ಸರ್ಕಾರ ಒಂದು ಮೌಖಿಕವಾಗಿ ಆದೇಶವನ್ನು ಕೊಡ್ತದೆ. ಯಾಕೆಂದ್ರೆ ಪೇಪರಲ್ಲೇ ಬರೆದು ಕೊಡಬೇಕು ಹೇಳುವಂಥದ್ದಿಲ್ಲ, ಮೌಖಿಕವಾಗಿ ಹೇಳ್ಬಿಡ್ತಾರೆ ಇದೊಂದು ಈಗ ನೋಡ್ರಿ ಅಂತೇಳಿ. ಅವರಿಗೆ ಕುತ್ತಿಗೆಗೆ ಬೇರೆ ಬೇರೆ ಕಂಟಕ ಬಂದಿದೆ. ಆ ಕಂಟಕದ ಅಳಕೆಗೆ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳ ಮೇಲೆ ಅವರು ಈ ಒಂದು ಅಸ್ತ್ರವನ್ನ ಬಿಟ್ಟಿದ್ದಾರೆ ಅಂತೇಳಿ ನನ್ನ ಅನಿಸಿಕೆ. ಆದರೆ ಇದರಿಂದ ನಿಜವಾಗ್ಲೂ ಹೇಳಬೇಕು ಅಂತೇಳಿ ಆದ್ರೆ ವಿದ್ಯಾರ್ಥಿಗಳಿಗೆ ಬಹಳ ಸಮಸ್ಯೆ ಆಗ್ತಾ ಇದೆ. ಯಾಕಂದ್ರೆ ಈ ರಾಜಕೀಯ ಹೇಳುವಂಥದ್ದು ಬೇರೆ, ಆದರೆ ಮುಗ್ಧರಾಗಿರುವಂಥವ್ರು ಅವರ ಜೀವನಕ್ಕಾಗಿ ಒಂದು ವಿದ್ಯಾಭ್ಯಾಸವನ್ನು ಮಾಡಿ ಮುಂದಿನ ದಿನಗಳಲ್ಲಿ ಸಮಾಜದ ಉತ್ತಮ ಪ್ರಜೆಯಾಗಿ ಹೊರಗೆ ಬರಬೇಕು ಹೇಳಿ ಪರೀಕ್ಷೆಗೆ ಹೋಗಿ ಪರೀಕ್ಷೆ ಬರೆಯ ಬರೋದಕ್ಕೆ ಅಂತೇಳಿ ಹೋದಾಗ ಈ ರೀತಿ ಜನವಾರವನ್ನ ತೆಗೆಯೋದು ಅಥವಾ ಕಿವಿಯೋಲೆಯನ್ನ ತೆಗೆಯೋದು ಇದು ಯಾವ ರೀತಿ ನ್ಯಾಯ? ಜನವಾರ ಇಷ್ಟು ವರ್ಷ ಆಗಾದ್ರೆ ಜನವಾರ ಹಾಕೊಂಡು ಹೋಗಿರ್ಲಿಲ್ವಾ? ಜನವಾರ ಇವ ಈ ವರ್ಷನೇ ಹಾಕಿರೋದಾ? ನಮ್ಮ ಸಂಸ್ಕಾರ ಏನಿದೆ, ಸಂಸ್ಕೃತಿ ಏನಿದೆ, ನಮಗೆ ಪೂರ್ವಜರಿಂದ ಬಂದಂತ ಇದೊಂದು ನಮ್ಗೆ ಕೊಡುಗೆ ಇದು. ನಾವು ಹಿಂದೂ ಧರ್ಮದಲ್ಲಿ ಇದೆಲ್ಲ ಆಚಾರ ವಿಚಾರಗಳನ್ನು ಇಟ್ಕೊಂಡು ಜೀವನ ಮಾಡ್ತಾ ಇದ್ದಂಥವ್ರು. ಹಾಗಾಗಿ ಇದಕ್ಕೆ ನಾನು ಒಂದೇ ವಿಷಯದಲ್ಲಿ ಹೇಳ್ಬೇಕು ಅಂತಂದ್ರೆ, ಯಾರು ಈ ರೀತಿಯಾದಂಥ ಕೃತ್ಯವನ್ನು ಮಾಡಿದ್ದಾರೆ ಅವರಿಗೆ ಇವತ್ತಿನ ಇವತ್ತೇ ಶಿಕ್ಷೆ ಆಗಬೇಕು.
ಸಾಮಾಜಿಕ ಕಾರ್ಯಕರ್ತ ಮುರಳೀಧರ್ ಪ್ರಭು ಮಾತನಾಡಿ, ಹಿಂದೂಗಳ ಮಾನಬಿಂದುಗಳನ್ನ ಒಂದೊಂದಾಗಿ ಕಳಚುವ ಸರ್ಕಾರದ ನಿಲುವನ್ನ ವಿರೋಧಿಸುತ್ತೇವೆ. ಜನಿವಾರ ಕಳಚಬಾರದು ಎಂಬ ಕಾರಣಕ್ಕೆ ಪರೀಕ್ಷೆ ಬರೆಯದ ಆ ಬಾಲಕ ನಮಗೆ ಮಾದರಿ. ಗರ್ಭಸ್ಥ ಗೋಮಾತೆಯನ್ನ ಕೊಲ್ಲುವುದು ಹಿಂದೂ ಮಾನಬಿಂದುವನ್ನ ಕಳಚಲು ವ್ಯವಸ್ಥಿತವಾದ ಷಡ್ಯಂತ್ರ ನಡೆಯುತ್ತಿದೆ. ಇದನ್ನು ನಾವು ಒಟ್ಟಾಗಿ ಖಂಡಿಸಬೇಕು ಎಂದು ಹೇಳಿದರು.
ಪರೀಕ್ಷೆ ಆದ್ರೂ ಬಿಡ್ತೇನೆ, ಜನಿವಾರ ತೆಗೆಯೋಲ್ಲ ಅಂತ ಹೇಳಿ ಅವ್ನು ನಮಗೆಲ್ಲ ಮಾದರಿ ಅಂತ ನಾನು ಹೇಳ್ತೇನೆ.
ಅವನ ಇದ್ದಷ್ಟು ಕೆಚ್ಚು ನಮ್ಮಲ್ಲಿ ಇದ್ದಿದ್ರೆ ಈಗಾಗಲೇ ಎಂ ಜಿ ಭಟ್ ಹೇಳಿದಾಗ ಇಲ್ಲಿ ಐದು ಸಾವಿರ ಜನ ಇರ್ತಿದ್ರು. ಅವನನ್ನ ಕರೆದು ನಾವಿಲ್ಲಿ ಸನ್ಮಾನ ಮಾಡಬೇಕು. ಅವನನ್ನ ಕರೆದು ಸನ್ಮಾನ ಮಾಡುವ ನಮ್ಮ ವಿದ್ಯಾರ್ಥಿಗಳಿಗೆ ಅವನು ಮಾದರಿ ಆಗಲಿ ಅಂತೇಳಿ. ಯಾಕಂದ್ರೆ ಅದು ಕೇವಲ ನಮ್ಮ ಜನಿವಾರ ತೆಗೆದದ್ದಲ್ಲ, ನಮ್ಮ ಹಿಂದೂ, ನಾನು ಯಾವಾಗಲೂ ಹೇಳುವಾಗ ಹಿಂದೂ ಧರ್ಮದ ಮಾನ ಬಿಂದುಗಳನ್ನು ಒಂದೊಂದಾಗಿ ಕಳೀತಾ ಇದ್ದಾರೆ ಅವರು. ಜನಿವಾರ ಕೇವಲ ಮೂರೆಳೆಯ ದಾರವಲ್ಲ, ಕೇವಲ ನೂಲಿದ್ರೆ ಅದಲ್ಲ ಅದು. ಅದಕ್ಕೆ ಸಂಸ್ಕಾರಯುತವಾಗಿ ಯಜ್ಞೋಪವೀತ ಧಾರಣೆ ಮಾಡುವಾಗ ಗಾಯತ್ರಿ ಮಂತ್ರ ಉಪದೇಶ ಮಾಡಿ ಮಾಡಿರ್ತಾರೆ. ಆ ಒಂದು ನಮ್ಮ ಹತ್ರ ಜನಿವಾರ ಇದ್ರೆ ಅದೊಂದು ನಮಗೆ ಧೈರ್ಯ ಕೊಡುತ್ತೆ. ಮನುಷ್ಯತ್ವದಿಂದ ಮುಮುಕ್ಷತ್ವದ ಕೂಡ ತಗೊಂಡು ಹೋಗುವ ಸಾಮರ್ಥ್ಯ ಆ ಜನಿವಾರಕ್ಕಿದೆ. ಅದು ನಮ್ಮ ನಂಬಿಕೆ, ನಮ್ಮ ಶ್ರದ್ಧೆ, ನಮ್ಮ ಹಿಂದೂ ಧರ್ಮದಲ್ಲಿ ಹಾಗೆ ಹೇಳಿದೆ. ಇದನ್ನ ಬಿಟ್ಟು ಅದಕ್ಕೆ ಅದರ ಮೇಲೆ ಹೋರಾಟ ಮಾಡಿ ಅವರಿಗೆ ಮೂರು ದಾರ ತೆಗೆದ್ರೆ ಏನಾಗುದಿಲ್ಲ ಗೊತ್ತಿದೆ ಅವರಿಗೆ. ಅದಕ್ಕೆ ಮಾಡ್ಬೇಕಾದ್ರೆ ಹಿಂದೂಗಳನ್ನ ನೋಯಿಸಬೇಕಾಗಿದೆ, ಹಿಂದೂಗಳ ಮಾನಬಿಂದುಗಳ ಮೇಲೆ ಪ್ರಹಾರ ಮಾಡಬೇಕಾಗಿದೆ. ಅದಕ್ಕಾಗಿಯೇ ಮಾಡಿದ್ದು. ದಯವಿಟ್ಟು ತಿಳ್ಕೊಳ್ಳಿ, ಜನಿವಾರ ಮೂರು ದಾರ ತೆಗೆದ್ರೆ ಏನೂ ಆಗೋಲ್ಲ. ನಾಳೆ ಲಿಂಗಧಾರಣೆ ಅವರ ಮೇಲೆ ಮಾಡಿ ಮಾಡ್ಲಿ ನೋಡುವ, ಆ ರೀತಿ ಲಿಂಗಧಾರಣೆ ಮಾಡ್ತಾರೆ, ಅದನ್ನ ಮಾಡ್ಲಿ. ಯಾತಕ್ಕೆ ಅದಕ್ಕಾಗಿ ನಾವು ವಿಚಾರ ಮಾಡಬೇಕು. ನಮ್ಮಲ್ಲಿ ಆ ಕೆಚ್ಚಿರಬೇಕು. ನಾನು ಹೇಳ್ತಾ ಇದ್ದೇನೆ, ಕೇವಲ ಮನಸ್ಸು, ದೇಹ, ಬುದ್ಧಿ ಇದಕ್ಕೆ ಒಂದು ಪಾವಿತ್ರ್ಯತೆಯ ಸಂಕೇತ ಅದು. ಅದು ಎಡ ಹೆಗಲ ಮೇಲಿಂದ ಬಲದಕ್ಕೆ ಬರ್ತಾರಲ್ಲ, ಅದು ಪಾವಿತ್ರ್ಯದ ಸಂಕೇತ. ನಮ್ಮನ್ನ ನಾನು ಹೇಳಿದಾಗೆ ಮೇಲೆತ್ತಕ್ಕೆ ಕೊಂಡು ಹೋಗುವ ಒಂದು ಸಾಧನ ಅದು. ಅದು ಏನ ಖಂಡಿತ ಕೇವಲ ದಾರ ಅಂತ ತಿಳ್ಕೊಂಡಿದ್ದಾರೆ, ಹಾಗಲ್ಲ. ಅದು ಖಂಡಿತವಾಗಿ ನಮ್ಮ ಹಿಂದೂ ಧರ್ಮದ ಮೇಲೆ ಒಂದು ಮಾಡಿದ ದೊಡ್ಡ ಪ್ರಹಾರ. ಈಗ ಸಣ್ಣ ಸಣ್ಣದಾಗಿ ಮಾಡ್ತಾ ಇದ್ದಾರೆ. ಮೊನ್ನೆ ನಾನು ಅದನ್ನೇ ಹೇಳಿದೆ, ಗರ್ಭವತಿಯಾದಂತ ಗೋವನ್ನ ಕೊಂದುಬಿಟ್ರು. ಅದು ಕೂಡ ಅದೇ ರೀತಿ ನಮ್ಮ ಧರ್ಮದ ಮೇಲೆ ಯಾವ ರೀತಿ ಪ್ರಹಾರ ಮಾಡಬೇಕಂತ ಒಂದೊಂದಾಗಿ ಒಂದು ಷಡ್ಯಂತ್ರ ಇದರ ಹಿಂದಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದಕ್ಕೆ ಆಳುವವರು ನೆರವಾಗ್ತಾ ಇದ್ದಾರೆ. ನಾವು ಕಾನೂನು ಕ್ರಮ ಕೈಗೊಳ್ತೇವೆ ಅಂತ ಹೇಳ್ತಾರೆ. ಏನು ಕಾನೂನು ಕ್ರಮ? ಯಾರೋ ಒಬ್ಬ ಪಾಪ ಅಟೆಂಡರು ಅವರಿಗೆ ಒಂದು ಮಾಡ್ತಾರೆ, ಆದ್ರೆ ಆದ್ರೆ ಹಿಂದಿರುವ ವ್ಯಕ್ತಿಗಳು ಯಾರಂತ ನಮ್ಗೆ ಗೊತ್ತಾಗುದಿಲ್ಲ. ಹಿಂದಿರು ಬಹಳ ಜನ ಇರ್ತಾರೆ. ಅದಕ್ಕೆ ಇದು ವ್ಯವಸ್ಥಿತವಾದ ಒಂದು ಷಡ್ಯಂತ್ರ, ಇದನ್ನ ನಾವು ನಿಲ್ಲಿಸಬೇಕು. ಅದಕ್ಕೆ ನಾವು ಹೋರಾಟ ಮಾಡಬೇಕು. ಮತ್ತೆ ಇಂಥ ಹುಡುಗನನ್ನ ದಯವಿಟ್ಟು ನಾವು ಆ ಕಾರ್ಯಕ್ರಮ ನಾನೆಲ್ಲರಿಗೂ ವಿನಂತಿಸ್ತೇನೆ, ಇಲ್ಲೇ ಮಾಡುವ ಆ ಹುಡುಗನನ್ನ ತರಿಸುವ ಅವನಿಗೆ ಸನ್ಮಾನ ಮಾಡುವ. ಅಂತ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆದಲ್ಲಿ ಮಾತ್ರ ನಮ್ಮ ಹಿಂದುತ್ವ ಉಳಿದಿತ್ತು, ಇಲ್ಲಾಂದ್ರೆ ಹಿಂದುತ್ವ ಉಳಿಲಿಕ್ಕಿಲ್ಲ. ಈ ರೀತಿಯ ಸರ್ಕಾರದಿಂದ ಪಿತೂರಿ ನಡೆದ್ರೆ ಉಳಿದಿಲ್ಲ. ದಯವಿಟ್ಟು ಅದಕ್ಕೆ ತಾವು ಸಹಕರಿಸಬೇಕು. ಇದನ್ನು ನಾವು ಖಂಡಿತವಾಗಿ ಖಂಡಿಸುತ್ತೇವೆ. ಮುಂದೆ ಈ ರೀತಿ ಆಗದಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಿಜೆಪಿ ಪ್ರಮುಖ ವೆಂಕಟೇಶ್ ನಾಯ್ಕ್, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಶಿವಾನಂದ ಹೆಗಡೆ ಕಡತೋಕ, ವೀಣಾ ಭಟ್ ಹೊಲನಗದ್ದೆ, ಎನ್ಆರ್ ಮುಕ್ರಿ, ಮಂಜುನಾಥ್ ಭಟ್ ಸುವರ್ಣಗದ್ದೆ ಹಾಗೂ ಇತರರು ನಡೆಯುತ್ತಿರುವ ಧರ್ಮ ವಿರೋಧದ ಚಟುವಟಿಕೆ ಬಗ್ಗೆ ಕಟುವಾಗಿ ಮಾತನಾಡಿದರು. ಈ ವೇಳೆ ರಾಜ್ಯದ ವಿವಿಧೆಡೆ ಸಿಇಟಿ ಪರೀಕ್ಷೆ ವೇಳೆಗೆ ಜನಿವಾರ ತೆಗೆಸಿದ ಘಟನೆಯ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಹಿಂದೂ ಸಮಾಜದ ಮಕ್ಕಳಿಗೆ ಓಲೆ ತೆಗೆಸುವುದು, ಮೂಗುತಿ ತೆಗೆಸುವುದು, ಜನಿವಾರ ತೆಗೆಸುವುದು ಮುಂತಾದ ಕಾಂಗ್ರೆಸ್ ಸರ್ಕಾರದ ಹಿಂದೂ ವಿರೋಧಿ ನಡೆಯನ್ನ ಖಂಡಿಸಿ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ನೀಡಲಾಯಿತು. ಅರುಣ್ ಹೆಗಡೆ ಮನವಿಯನ್ನ ವಾಚಿಸಿದರು. Nudisiri news desk, Honnavar.